ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಾ ಇರೋದು. Welcome to Nithyajeevanavlogs. ಇದು ಶನಿವಾರದ ಲಾಗ್ ಆಗಿದೆ, 22ನೇ ತಾರೀಕು. ಅವತ್ತು 4ನೇ ಶನಿವಾರ ರಜೆ. ತುಮಕೂರಲ್ಲಿ ಮಹಾಲಕ್ಷ್ಮಿ ಜ್ಯುವೆಲರ್ಸಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ಮತ್ತು ನಮ್ಮ ಜಮ್ಮು ಇಬ್ಬರು ಕೂಡ ಟ್ರೈನಲ್ಲೇ ಹೊರಟ್ವಿ. ಟ್ರೈನ್ ಅಂತ ಅಂದರೆ ಈಗ ತುಂಬ ಖುಷಿ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಬಸ್ಸಲ್ಲಂತೂ ನಾವು ನೋಡಿದ್ದೀರ ನೀವೆಲ್ಲರೂ ಕೂಡ, ಕಾಲಿಡೋದಕ್ಕೂ ಜಾಗ ಇರೋದಿಲ್ಲ, ಅಷ್ಟೊಂದು ರಶ್ ಇರುತ್ತೆ. ವಿಶೇಷವಾಗಿ ನಮ್ಮ ಗುಬ್ಬಿ ತುಮಕೂರು ಕಡೆನಲ್ಲಂತೂ ಓಡಾಡೋದಕ್ಕೆ ಬಸ್ಸು ವಿಪರೀತ ರಶ್ಶು, ನಿಂತ್ಕೊಳ್ಳೋಕ್ಕೆ ಜಾಗ ಸಿಕ್ಕಿದರೆ ಅದೇ ಒಂದು ಪುಣ್ಯ ಅನ್ನೋ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ, ಅಷ್ಟು ರಶ್ ಇರುತ್ತೆ. ಹಾಗಾಗಿ ನಾವು ಟ್ರೈನಲ್ಲೇ ಹೋಗೋಣ ಇವತ್ತು ಅಂತೇಳಿ ಟ್ರೈನಿಗೆ ಬಂದ್ವಿ. ಟ್ರೈನಂತೂ ಫುಲ್ ಖಾಲಿ, ಒಂದೊಂದು ಸೀಟಲ್ಲಿ ಒಬ್ಬೊಬ್ಬರು ಕೂತಿದ್ರು. ದೊಡ್ಡ ಸೀಟಲ್ಲೂ ಒಬ್ಬರೇ, ಚಿಕ್ಕ ಸೀಟಲ್ಲೂ ಒಬ್ಬರೇ, ಆ ಥರ ಫುಲ್ ಖಾಲಿ ಇತ್ತು ಟ್ರೈನು. ಚೆನ್ನಾಗಿ ಅನ್ನಿಸ್ತು ಟ್ರೈನಲ್ಲಿ ಹೋಗಿದ್ದು. ಮತ್ತು ನಾವು ಗುಬ್ಬಿಯಿಂದ ತುಮಕೂರಿಗೆ ಹೋಗ್ಬೇಕಾದ್ರೆ ನೇಚರ್ ಅಂತೂ ಆ ಕಡೆ ಈ ಕಡೆ ಎಷ್ಟು ಬ್ಯೂಟಿಫುಲ್ ಆಗಿದೆ. ಆ ತೋಟಗಳು, ಕೆರೆಗಳು, ಕಟ್ಟೆಗಳು, ಆ ಫಿಶರಿ ಪ್ಲಾಂಟೇಷನ್ ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಅಲ್ಲಿ ನೇಚರ್ ನೋಡ್ತಾರೆ ನಾವು ತುಮಕೂರ್ಗೆ ಹೋಗಿದ್ದೇ ಗೊತ್ತಾಗಲ್ಲ. ನಾವು ಹೋಗಿದ್ದು ಟ್ರೈನು ಎಕ್ಸ್ಪ್ರೆಸ್ ಟ್ರೈನ್ ಆಗಿತ್ತು, ಅದೆಲ್ಲೂ ಕೂಡ ಸ್ಟಾಪ್ ಇಲ್ಲ. 10 ನಿಮಿಷಕ್ಕೆಲ್ಲ ನಾವು ತುಮಕೂರನ್ನ ರೀಚ್ ಆದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್ ಹೊರಗಡೆ ನೋಡ್ತಾ ಇದ್ದರೆ. ಸೊ ನಾವು ತುಮಕೂರಿಗೆ ಹೋಗಿ ತುಮಕೂರಿಂದ ನಾವು ನೇರವಾಗಿ ಆಟೋ ಹಿಡಿದು ಎಸ್ ಎಸ್ ಪುರಮಲ್ಲಿರೋಂಥ ಮಹಾಲಕ್ಷ್ಮಿ ಜ್ಯುವೆಲರ್ಸ್ಗೆ ಹೋದ್ವಿ. ಮಹಾಲಕ್ಷ್ಮಿ ಜ್ಯುವೆಲರ್ಸಲ್ಲಿ ನಾವು ಪ್ರತಿ ತಿಂಗಳು ಕೂಡ 10,000 ರೂಪಾಯಿ ಅಮೌಂಟನ್ನು ಸೇವ್ ಮಾಡ್ತಾಯಿದ್ವಿ, ಚೀಟಿ ಹಾಕಿದ್ವಿ. ಈ ಒಂದು ಚೀಟಿ ಹಾಕಿದರೆ ಮತ್ತು ವೇಸ್ಟೇಜ್ ಇಲ್ಲ ಮತ್ತು ಮೇಕಿಂಗ್ ಚಾರ್ಜ್ ಇಲ್ಲ ಅಂತ ಹೇಳಿದರು. ಹಾಗಾಗಿ 10,000 ರೂಪಾಯಿನ ಹಾಕಿದ್ವಿ. ಅದು ಕೂಡ ಕಂಪ್ಲೀಟ್ ಆಗ್ತಾ ಬಂದಿತ್ತು. ನಂದು ಮಾಂಗಲ್ಯ ಚೈನ್ ಆಗಲೇ ಒಂದು 20 ಇಯರ್ಸ್ ಆಗಿತ್ತು ಮಾಡಿಸ್ಕೊಂಡು, ಹಾಳಾಗಿತ್ತು, ಇನ್ನೇನು ಕಿತ್ತೋಗುತ್ತೆ ಅನ್ನೋ ಸ್ಟೇಜಲ್ಲೇ ಇತ್ತು ಅಂತ ಹೇಳ್ಬೋದು. ಹಾಗಾಗಿ ಅದನ್ನು ಚೇಂಜ್ ಮಾಡಿಕೊಂಡು ಬೇರೆ ತೊಗೊಳ್ಳೋಣ ಅಂತೇಳಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನಾವು ಜ್ಯುವೆಲರ್ಸಿಗೆ ಹೋದ ತಕ್ಷಣ ಆ ಒಂದು ಏನು ಮಹಾಲಕ್ಷ್ಮಿ ಜ್ಯುವೆಲರ್ಸಲ್ಲಿ ತುಂಬಾ ವಿಶೇಷವಾದಂತಹ ಕಲೆಕ್ಷನ್ಸ್ ಇರುತ್ತೆ, ತುಂಬಾ ಬ್ಯೂಟಿಫುಲ್ಲಾಗಿ ಹೊಸ ಹೊಸ ಕಲೆಕ್ಷನ್ಸು ಬಂದಿರುತ್ತೆ. ನಾನು ನೋಡಿದಂತೆ ನಿಜವಾಗ್ಲೂ ಕೂಡ ಆ ಒಂದು ಜ್ಯುವೆಲರ್ಸಲ್ಲಿ ತರ್ಸೋ ಥರ ಸ್ಪೆಷಲಿ ಹೊಸ ಹೊಸ ಒಂದು ಡಿಸೈನ್ಸ್ ನಾನು ಬೇರೆ ಕಡೆ ಅಷ್ಟು ನೋಡಿಲ್ಲ. ಮತ್ತು ಓಲೆಗಳೆಲ್ಲ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ನೋಡಿ. ಜಮ್ಮು ಸುಮ್ಮನೆ ಹಾಕ್ಕೊಂಡಿದ್ದು, ನಾನೇ ಹಾಕ್ಕೋ ಅಂತ ಅಂದೆ, ನೋಡೋಣ ಅಂತ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಜಮ್ಮುಗೆ ಅದೆಲ್ಲ. ಮತ್ತು ಅಲ್ಲಿ ಹೋದ ತಕ್ಷಣ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಒಂದು ಗ್ರೀನ್ ಟೀ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಮತ್ತು ಆ ನೀರು ಕೊಡೋದಾಗಿರ್ಬೋದು ಕುಡಿಯೋದಕ್ಕೆ. ಮತ್ತು ಆ ಒಂದು ಏನು ಜ್ಯುವೆಲರ್ಸ್ ಎಲ್ಲ ತೋರಿಸೋಂಥವ್ರು ಅವರೆಲ್ಲರೂ ಕೂಡ ತುಂಬ ಒಳ್ಳೆ ಸರ್ವಿಸ್ ಕೊಡ್ತಾರೆ ಕಸ್ಟಮರ್ಸಿಗೆ. ಸೊ ನಾವಲ್ಲೇ ಕಾಫಿಯನ್ನು ಕುಡಿದು ಮತ್ತೆ ಎಲ್ಲ ಜ್ಯುವೆಲ್ಸ್ ಎಲ್ಲ ನೋಡಿದ್ವಿ. ಮತ್ತು ಜಮ್ಮು ಕೂಡ ಏನೂ ತೊಗೊಳ್ಳಿಲ್ಲ ಈ ಸಲ, ಸ್ವಲ್ಪ ದಿವಸ ಆದಮೇಲೆ ಬರ್ತೀನಿ, ಅದು ಹಂಗೆ ರಿಸರ್ವ್ ಆಗಿರಲಿ ಅಂತ ಹೇಳ್ತಾಯಿದ್ರು. ಸೊ ನಾನು ಮಾಂಗಲ್ಯ ಚೈನ್ ಚೇಂಜ್ ಮಾಡಿ ನೋಡಿ ಈ ಥರದ್ದು ಮೋಪಿರೋ ಅಂಥದ್ದು ಆ ಮಾಂಗಲ್ಯ ಚೈನ್ನ ತೊಗೊಂಡೆ.
ಇದು ಈ ಡಿಸೈನ್ ಆಲ್ರೆಡಿ ನಮ್ಮ ಮನೆಯಲ್ಲಿ ನಮ್ಮ ಅತ್ತಿಗೆದಿರೋ ಒಂದು ಇಬ್ಬರ ಹತ್ರ ಕೂಡ ಇದೆ, ಚೆನ್ನಾಗಿದೆ, ಅವರು ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಅದನ್ನೇ ತೊಗೊಂಡೆ. ಮತ್ತು ನಾವು ಆ ಜ್ಯುವೆಲರ್ಸಿಂದ ಹೊರಗಡೆ ಬರೋವಷ್ಟೊತ್ತಿಗೆ ನಾವು 12:30 ಒಳಗಡೆ ಹೋಗಿದ್ದಿದ್ದಕ್ಕೆ ಹೊರಗಡೆ ಬಂದಾಗ 4 ಗಂಟೆ ಆಗಿತ್ತು ಸಮಯ. 5:30ಗೆ ಟ್ರೈನ್ ಇತ್ತು. ಹಾಗಾಗಿ ಏನು ಮಾಡಿದ್ವಿ, ಅಲ್ಲೇ ಪಕ್ಕದಲ್ಲಿ ಹಳ್ಳಿ ಮನೆ ಹೋಟೆಲ್ ಇತ್ತು. ತುಂಬ ಹೊಟ್ಟೆ ಹಸುವಾಗಿತ್ತು. 100 ರುಪೀಸ್ಗೆ ಊಟ, ಒಂದು ಜೋಳದ ರೊಟ್ಟಿ, ದೊಡ್ಡ ಜೋಳ ರೊಟ್ಟಿ ಬಿಸಿ ಬಿಸಿದು, ಅದಕ್ಕೆ ಆ ಎಣ್ಗಾಯಿ ಪಲ್ಯ, ಮೊಳಕೆ ಕಾಳು ಪಲ್ಯ ಅದೆಲ್ಲ ಇತ್ತು. ಮತ್ತು ಕಂಫರ್ಟಬಲಾಗಿ ಅನ್ನ ಸಾರು, ಚೆನ್ನಾಗಿತ್ತು ಊಟ. ಊಟ ಮಾಡಿ ಮತ್ತು ರೈಲ್ವೆ ಸ್ಟೇಷನ್ಗೆ ಬಂದ್ವಿ ಹೊರಡೋಣ ಅಂತ. ನೋಡಿ ಟ್ರೈನ್ ಬಂತು. ಇದು ಕೂಡ ಇವತ್ತು ಲೇಟೇ ಟ್ರೈನು, 4:30 ಬರಬೇಕಿದ್ದಿದ್ದು 5:30ಗೆ ಬಂತು ಟ್ರೈನು. ನಮ್ಮ ಕೆಲಸ ಕೂಡ ಅಷ್ಟೊತ್ತಿಗೆ ಮುಗ್ದಿತ್ತು. ಮತ್ತು ಟ್ರೈನ್ನ ಹತ್ತಿ ನಾವು ಗುಬ್ಬಿ ಕಡೆ ಹೊರಟ್ವಿ. ಸೊ ಇದಾಗಿತ್ತು ನನ್ನ ಶನಿವಾರದ ಲಾಗು. ಈ ಒಂದು ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಹಾಕಿದಂಥ ವಿಚಾರದ ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಬೇಕಿದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ. ಮತ್ತು ಈ ಒಂದು ಲಾಗ್ನಲ್ಲಿ ನಿಮಗೆ ಆ ಒಂದು ಜ್ಯುವೆಲರಿ ಶಾಪ್ ಬಗ್ಗೆ ಅಥವಾ ಒಂದು ಚೀಟಿ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂತಂದರೂ ಕೂಡ ನನಗೆ ಕಮೆಂಟನ್ನು ಮಾಡಿ. ಓಕೆ, thank you ಎಲ್ರಿಗೂ.